ನಮ್ಮ ಪುಣ್ಯಾಶ್ರಮದಲ್ಲಿ ಇಟ್ಟುಕೊಂಡು ಓದಿಸಿ ಅವರನ್ನು ಹೊರಗೆ ಕಳಿಸಿದ್ರ ದೇಶ ಇವತ್ತು ಪದ್ಮಶ್ರೀ ಪ್ರಶಸ್ತಿ ಕೊಟ್ಟು ಅವರನ್ನು ಗೌರವಿಸಿ. ಅವರ ಹಾಡುಗಳನ್ನು ನೀವೆಲ್ಲ ಕೇಳಿರಿ. ಅತ್ಯಂತ ಕಡುಬಡತನದಲ್ಲಿ ಪಾಕೆಟ್ನೊಳಗೆ ಒಂದು ರೂಪಾಯಿ ಇಲ್ಲಾರ್ದೆ ಆಶ್ರಮಕ್ಕೆ ಹೋಗಿ ಇವತ್ತು ದೇಶದ ಹೆಸರಾಂತ ಸಂಗೀತಗಾರರಾಗಿದ್ದಾರೆ. ನಮ್ಮ ಪಾಕೆಟ್ನ್ಯಾಗ, ನಮ್ಮ ಜೇಬ್ನ್ಯಾಗ ದುಡ್ಡಿತ್ತು ಅಂದ್ರ ಅದು ನೂರು ಆಟ ಆಡಿಸ್ತೈತಿ, ಜೇಬ್ ಖಾಲಿ ಇತ್ತು ಅಂದ್ರೆ ನೂರು ಪಾಠ ಕಲಿಸ್ತೈತಿ ಅನ್ನೋದಕ್ಕೆ ಅವರೇ ಒಂದು ಉದಾಹರಣೆ ಇರುತ್ತೆ. ಇಡೀ ಕರ್ನಾಟಕದಲ್ಲಿ ಪಂಡಿತ್ ಭೀಮಸೇನ್ ಜೋಶಿ ಅವರನ್ನ ಬಿಟ್ರೆ ಹಿಂದೂಸ್ತಾನಿ ಸಂಗೀತದಿಂದ ಕರ್ನಾಟಕವನ್ನ ಪ್ರತಿನಿಧಿಸುವಂತ ಏಕೈಕ ಮೇರು ನಮ್ಮ ಹೆಮ್ಮೆಯ ಕಲಾವಿದರು ಎಂ ವೆಂಕಟೇಶ್ ಕುಮಾರ್ ಅವರು. ಅವರ ಹಾಡುಗಳನ್ನ ತಾವೆಲ್ಲ ಕೇಳಿರಿ. ಸಂಗೀತದೊಳಗೆ ಅಷ್ಟು ಅದ್ಭುತ ಶಕ್ತಿ ಇದೆ. ಸಂಗೀತಕ್ಕೆ ಸೋಲದ ಹೃದಯಗಳೇ ಇಲ್ಲ, ಸೋಲದಿದ್ರೆ ಅವು ಹೃದಯಗಳೇ ಅಲ್ಲ ಅವು. ಏನ ಅಂಥ ಒಬ್ಬ ಶ್ರೇಷ್ಠ ಸಂಗೀತಗಾರರು, ಅವರಿಗೆ ನೂರಾರು ಪ್ರಶಸ್ತಿಗಳು ಬಂದಿದ್ದಾವೆ, ವಿದೇಶ ವಿದೇಶಗಳಲ್ಲಿ ಅವರು ಕೇಳುಗರಿದ್ದಾರೆ. ಅಂಥ ಒಬ್ಬ ಮಹಾನ್ ಕಲಾವಿದರು ನಮ್ಮ ಜಾತ್ರಾ ಮಹೋತ್ಸವದ ಉದ್ಘಾಟನೆಗೆ ಬಂದಿದ್ದಾರೆ. ಇದಕ್ಕಿಂತ ಇದಕ್ಕಿಂತ ಇನ್ನೂ ಹೆಚ್ಚಿನ ವಿಶೇಷವಾದದ್ದು ಅಂದ್ರೆ ಅವರು ಹತ್ತನೇ ಕ್ಲಾಸ್ ಪಾಸ್ ಆಗಿದ್ದು ಗವಿಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿನೇ. ನೋಡ್ರಿ, ಅಂಥ ಒಬ್ಬ ವ್ಯಕ್ತಿಗಳು ಮತ್ತೆ ಗವಿಸಿದ್ದಪ್ಪಜ್ಜನ ಸೇವೆಗೆ ಬಂದಿದ್ದಾರೆ. ಇದು ಜಾತ್ರೋತ್ಸವ ನಡೀತಾ ಇರೋದು ಪರಮ ಪೂಜ್ಯ ಸಿದ್ಧಗಂಗಾ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ. ಅವರು ಲಿಂಗೈಕ್ಯರಾದ ದಿವಸವೂ ನಮ್ಮ ರಥೋತ್ಸವ ಇತ್ತವತ್ತು. ಅವತ್ತಿಡೀ ಲಕ್ಷಾಂತರ ಜನ ಮೌನಾಚರಣೆ ಮಾಡಿ ರಥದಲ್ಲಿ ಒಂದು ಕಡೆ ಗವಿಸಿದ್ದಪ್ಪಜ್ಜ, ಇನ್ನೊಂದು ಕಡೆ ಲಕ್ಷಾಂತರ ಹೃದಯದಲ್ಲಿ ಶಿವಕುಮಾರ ಸ್ವಾಮಿಗಳ. ಅವತ್ತು ಎರಡೂ ರಥ ಹೇಳಿದೀವಿ ನಾವು. ಮತ್ತೆ ಆ ಪರಮ ಪೂಜ್ಯರ ಸಾನ್ನಿಧ್ಯದೊಳಗ ಈ ರಥೋತ್ಸವ ನಡೀತಾ ಇದೆ. ಅದಕ್ಕೆ ಉದ್ಘಾಟಕ ಉದ್ಘಾಟನೆಯನ್ನ ಮತ್ತೆಲ್ಲ ಜನಪ್ರತಿನಿಧಿಗಳು ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ, ಸಾಹಿತಿಗಳು ಬಂದಿದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಈ ರಥೋತ್ಸವಕ್ಕೆ ಎಂ ವೆಂಕಟೇಶ್ ಕುಮಾರ್ ಅವರು ಚಾಲನೆ ಕೊಡ್ತಾ ಇದ್ದಾರೆ. ತಾವೆಲ್ಲ ಸಾವಕಾಶವಾಗಿ ಇದರಲ್ಲಿ ಭಾಗವಹಿಸಿ.